Hi friends, good morning, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ರೆ ಅಂದ್ಕೊಂಡು ಇವತ್ತಿನ ಡೇ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ಬಂದು ಸ್ಯಾಟರ್ಡೇ. ಇವತ್ತು ನಮ್ಮ ಮನೆ ದೇವರ ಆಂಜನೇಯ ಸ್ವಾಮಿ ಅಲ್ವ, ಇವತ್ತು ಆಂಜನೇಯಂಗೆ ಪೂಜೆ ಮಾಡಬೇಕು. ಶನಿವಾರ ಇವತ್ತು. ಅಮ್ಮ ಆಚೆ ಕಡೆ ಬಟ್ಟೆ ಒಗಿತಾರೆ. ಬಟ್ಟೆ ನೀನು ಬಟ್ಟೆ ಎಲ್ಲ ಒಗ್ದಾಕ್ತೀನಿ, ನೀನು ಒಳಗಡೆ ಎಲ್ಲ ಕೆಲಸ ಮಾಡ್ಕೊಂಡು ಪೂಜೆ ಮಾಡು ಅಂತ ಹೇಳೋರೆ. ಈಗ ಒಳಗಡೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ನೋಡಿ, ಅಲ್ಲೆಲ್ಲ ಹಂಗಂಗೆ ಹಂಗಂಗೆ ಬಿದ್ದೈತೆ. ಈಗ ಅದನ್ನೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಪಾತ್ರೆ ಎಲ್ಲ ತೊಳೆದೈತೆ, ಅಮ್ಮ ಬಟ್ಟೆ ಒಗಿತವ್ರೆ. ಪಾತ್ರೆ ತೊಳೆದಿದ್ದಾಗೈತೆ. ಈಗ ಎಲ್ಲ ಕಸ ಎಲ್ಲ ಗುಡಿಸಿ ನೆಲ ಒರೆಸಿ ಸ್ನಾನ ಮಾಡಿಕೊಂಡು ದೀಪ ಹಚ್ಚೋದಷ್ಟೇ. ಇವತ್ತಿನ ತಿಂಡಿಗೆ ಬಂದು ನಿನ್ನೆ ಚಿಕನ್ ಸಾಂಬಾರು ಮಾಡಿದ್ದು. ಅದೇ ಸಾಂಬಾರಿಗೆ ನಿನ್ನೆ ಅಕ್ಕಿ ನೆನೆ ಹಾಕಿದ್ದು, ಆ ಥರ ರುಬ್ಬಿಕ್ಕಿದ್ದೆ ಬೆಳಗ್ಗೆ. ಇವಾಗ ಇಡ್ಲಿ ಮಾಡಬೇಕು. ಅದೇ ಸಾರಿಗೆ ಇಡ್ಲಿ, ಸ್ವಲ್ಪ ಕಾಡು ಸಹ ಐತೆ, ಅದನ್ನು ಬಿಸಿ ಮಾಡಿಕೊಂಡು ಅದೇ ಸಾಂಬಾರಿಗೆ ಇಡ್ಲಿ ಮಾಡಿಕೊಂಡು ತಿನ್ನೋದು. ಈಗ ಟೈಮ್ ಬಂದು ಅಲ್ಲೇ 12 ಗಂಟೆಗೆ. ಇಷ್ಟೊತ್ತವರೆಗೆ ಪೂಜೆ ಮಾಡಿಲ್ಲ, ಎದ್ದಿದ್ದು 10 ಗಂಟೆಗೆ, ಆದರೆ ಮನ್ಕೊಂಡಿದ್ದು 3:30ಗೆ ಹೂವು ಕಟ್ಟಿ. ಈಗ 12 ಗಂಟೆ, 12:30, 12:45, 1 ಗಂಟೆ ಪೂಜೆ ಮಾಡಿದ್ರೆ ನಾನು ಒಂದೆರಡು ರೀಲ್ಸ್ ಆದರೂ ಮಾಡೋಕ್ಕಾಗುತ್ತೆ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ ಗೈಸ್. ನೋಡಿ, ಟೈಮೇ ಸಿಗೋಲ್ಲ. 10 ಗಂಟೆಗೆ ಎದ್ದರೆ 11 ಗಂಟೆ ತನಕ ಟೀ ಕಾಯಿಸ್ಕೊಂಡು ಕುಡಿ, ಆ ಕೆಲಸ ಈ ಕೆಲಸ ಮುಗ್ದೇ ಹೋಗುತ್ತೆ. ತಿರ್ಗಾ ಆಮೇಲೆ 11 ಗಂಟೆಯಿಂದ ಕೆಲಸ ಮಾಡು, ತಿಂಡಿ ತಿನ್ನು, ಅದು ಇದು ಅನ್ನುವಾಗ ಅಲ್ಲೇ 1:30 ಆಗುತ್ತೆ, ಹೂವು ಬಂದ್ಬಿಡ್ತವೆ. ಇಷ್ಟೇ ಗೈಸ್ ನಮ್ಮ ಲೈಫು. ಹೂವು ಕಟ್ಟಬೇಕು ಇದೆ. ಟೈಮ್ ಬಂದು 12 ಗಂಟೆ. ಬನ್ನಿ ಗೈಸ್, ಹಿಂಗೆ ವಿಡಿಯೋ ಮುಂದೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ 1 ಗಂಟೆ ಆಗ್ಬಿಡುತ್ತೆ, ಆಮೇಲೆ ಪೂಜೆ ಮಾಡೋಕ್ಕಾಗಲ್ಲ. ಬನ್ನಿ ಈಗ ಪೂಜೆ ಮಾಡೋಣ. ನೋಡ್ರಿ, ಇಲ್ಲೆಲ್ಲ ಗಲಗಲಿಸ್ತಾರೆ, ಎಲ್ಲ ಹಂಗೆ ಐತೆ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಗೈಸ್. ಆಫ್ ಮಾಡಿ.
ಫ್ರೆಂಡ್, ಫೈನಲಿ ನಾನು ಈ ಥರ ರಂಗೋಲಿ ಬಿಡಿಸಿದೆ. ನೀವು ಓದ್ಲಾಗಲ್ಲ ನೋಡಿರ್ಬೋದು, ನನಗೆ ರಂಗೋಲಿ ಬಿಡ್ಸೋಕ್ಕೆ ಬರಲ್ಲ. ನೋಡಿ, ಇಲ್ಲಿ ಅಮೂಲ್ಯ ಸ್ಕೂಲಿಗೆ ಹೋಗೋಕ್ಕೆ 12 ಗಂಟೆಗೆ ಬಂದವಳೆ. ಇವ್ರದ್ದು ಎಂಥ ವಿಚಿತ್ರವಾದ ಸ್ಕೂಲು ಅಂದರೆ, ಈಗ ಟೈಮ್ ಬಂದು 12:47. ಇವಳು ಈಗ ಸ್ಕೂಲಿಗೆ ಹೋಗ್ತಾಳೆ. ಎಷ್ಟು ಗಂಟೆಗೆ ಬಿಡೋದು? ಹಾಂ, 12, 1 ಗಂಟೆಗೆ ಹೋಗಿ 7 ಗಂಟೆಗೆ ಬಿಡ್ತಾರಂತೆ. ಎಂಥ ವಿಚಿತ್ರವಾದ ಸ್ಕೂಲ್ ನೋಡಿ ಗೈಸ್. ಅಯ್ಯೋ, ಹೋಗಿ ಯಾರನ್ನ ಬೇರೆ ಸ್ಕೂಲಿಗೆ ಸೇರ್ಕೊ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು, ಇಲ್ಲಿ ಗ್ಯಾಸ್ ಹತ್ರ ಎಲ್ಲ ಕ್ಲೀನ್ ಮಾಡಿ, ಚಿಕನ್ ಸಾಂಬಾರು ನೋಡಿ ಇಲ್ಲೈತೆ. ಅದಕ್ಕೆ ಇಡ್ಲಿ ಮಾಡಬೇಕು, ಇಡ್ಲಿ ಇಟ್ಟಿದ್ರೈತೆ. ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ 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 ಆಗೋಗೈತೆ. ಈಗ ಫೋಟೋ ನಿನ್ನ ಒರೆಸಿ, ಫೋಟೋ ಒರೆಸಿಲ್ಲ, ಒರೆಸ್ಬೇಕು, ಒರೆಸ್ಬಾರ್ದು. ತಿರ್ಗಾ ಈಗ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ಸಿಗ್ತೀನಿ guys. Tata, bye bye. Friends, ಈಗ ಫೈನಲಿ ಪೂಜೆ ಎಲ್ಲ ಮಾಡಾಯಿತು. ನಮ್ಮಮ್ಮನೂ ಕೂಡ ಬಟ್ಟೆ ಒಗ್ದಾಗ ಬಂದು ಸ್ನಾನ ಮಾಡ್ಕೊತವ್ರೆ. ನೋಡಿ, ಪೂಜೆ ಇವತ್ತು ಶನಿವಾರ ಪೂಜೆ ಎಲ್ಲ ಮಾಡಿದೆ. ಈಗ ತಿಂಡಿ ತಿನ್ನಬೇಕು. ಈಗ ಟೈಮ್ ಬಂದು 1:30. ಇನ್ನೂ ತಿಂಡಿ ತಿಂದಿಲ್ಲ, ಈಗ ತಿಂಡಿ ತಿನ್ನಬೇಕು. ಈಗ ತಿಂಡಿ ನಮ್ಮ ನಿನ್ನೆ ಚಿಕನ್ ಸಾಂಬಾರಿತ್ತು, ನಿನ್ನೆ ಚಿಕನ್ ಸಾಂಬಾರು ಮಾಡಿದ್ದು, ಅದು ಸಾರೈತೆ. ಅದಕ್ಕೆ ನೆನಕ್ಕಿ ಇಡ್ಲಿ ಮಾಡೋರೆ. ಬನ್ನಿ ಈಗ ತಿಂಡಿ ತಿನ್ನೋಣ. ಇಡ್ಲಿ ಬೇಯಕ್ಕಿಕ್ಕೋರೆ, ಬನ್ನಿ ಗೈಸ್. ಫ್ರೆಂಡ್ಸ್, ಈಗ ತಿಂಡಿ ತಿಂತಾಯಿದ್ದೀವಿ. ತಿಂಡಿ ಇಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ಫೈನಲಿ ಪೂಜೆ ಈ ಥರ ಮಾಡಿದ್ದೀನಿ ನೋಡಿ. ಇಡ್ಲಿ, ಚಿಕನ್ ಸಾಂಬಾರು ನೆನ್ನೆದು.